ದಾಂಡೇಲಿಯ ಡಿಎಫ್ಎ ಮೈದಾನದಲ್ಲಿ ದಾಂಡೇಲಿ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟಕ್ಕೆ ಚಾಲನೆ. ಜಿಲ್ಲಾಡಳಿತ ಉತ್ತರ ಕನ್ನಡ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಉತ್ತರ ಕನ್ನಡ, ಶಾಲಾ ಶಿಕ್ಷಣ ಇಲಾಖೆ ಶೈಕ್ಷಣಿಕ ಜಿಲ್ಲೆ ಶಿರಸಿ ಇವರ ಸಹಯೋಗದಡಿ ದಾಂಡೇಲಿ ನಗರದ ಡಿಎಫ್ಎ ಮೈದಾನದಲ್ಲಿ ದಾಂಡೇಲಿ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟಕ್ಕೆ ಇಂದು ಸೋಮವಾರ ಬೆಳಿಗ್ಗೆ 10:30 ಗಂಟೆ ಸುಮಾರಿಗೆ ಚಾಲನೆಯನ್ನು ನೀಡಲಾಯಿತು. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ದಾಂಡೇಲಿ ತಾಲೂಕು ಸಂಯೋಜಕರು ಮತ್ತು ಕುಸ್ತಿ ತರಬೇತುದಾರರಾಗಿರುವ ಮಮತಾ ಕೇಳೋಜಿಯವರು ಹಾಗೂ ಕುಸ್ತಿ ತರಬೇತುದಾರರಾದ ಶಿವಾನಂದ್ ಅವರ ನೇತೃತ್ವದಲ್ಲಿ ಈ ಕ್ರೀಡಾಕೂಟ ನಡೆಯುತ್ತಿದೆ. ಕ್ರೀಡಾಕೂಟದಲ್ಲಿ ತೀರ್ಪುಗಾರರಾಗಿ ದೈಹಿಕ ಶಿಕ್ಷಣ ಶಿಕ್ಷಕರುಗಳಾದ ಸುರೇಶ್ ನಾಯ್ಕ್, ಸೀತಾರಾಮ್ ನಾಯ್ಕ್, ಡೇವಿಡ್ ದಾನಂ, ಸಾದಿಕ್ ಬೀಡಿ, ಶಕೀಲ್ ಅತ್ತಾರ್, ಬಣದೂರ್ಕರ್, ಅಮಿನಾಬಿ, ಮಮತಾ ಕಾಮತ್ ಮೊದಲಾದವರು ಭಾಗವಹಿಸಿ ಕ್ರೀಡಾಕೂಟದ ಯಶಸ್ಸಿಗೆ ಸಹಕರಿಸುತ್ತಿದ್ದಾರೆ. ಕ್ರೀಡಾಕೂಟದಲ್ಲಿ ದಾಂಡೇಲಿ ತಾಲೂಕಿನ ಕ್ರೀಡಾಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಈ ಕ್ರೀಡಾಕೂಟದಲ್ಲಿ ಪುರುಷರಿಗೆ 100 ಮೀಟರ್, 200 ಮೀಟರ್, 400 ಮೀಟರ್, 800 ಮೀಟರ್, 1500 ಮೀಟರ್, 5000 ಮೀಟರ್ ಹಾಗೂ 10,000 ಮೀಟರ್ ಓಟ, ಉದ್ದ ಜಿಗಿತ, ಎತ್ತರ ಜಿಗಿತ, ತ್ರಿವಿಧ ಜಿಗಿತ, ಗುಂಡು ಎಸೆತ, ಡಿಸ್ಕಸ್ ಎಸೆತ, ಜಾವ್ಲಿನ್ ಥ್ರೋ, 4x100 ಮತ್ತು 4x400 relay ಹಾಗೂ 110 ಮೀಟರ್ ಹರ್ಡಲ್ಸ್ ಮತ್ತು ಮಹಿಳೆಯರಿಗೆ 100 ಮೀಟರ್, 200 ಮೀಟರ್, 400 ಮೀಟರ್, 800 ಮೀಟರ್, 1500 ಮೀಟರ್ ಮತ್ತು 3000 ಮೀಟರ್ ಓಟ, ಉದ್ದ ಜಿಗಿತ, ಎತ್ತರ ಜಿಗಿತ, ತ್ರಿವಿಧ ಜಿಗಿತ, ಗುಂಡು ಎಸೆತ, ಡಿಸ್ಕಸ್ ಎಸೆತ, ಜಾವ್ಲಿನ್ ಥ್ರೋ, 4x100 ಮತ್ತು 4x400 relay ಸ್ಪರ್ಧೆಗಳಿದ್ದು, ಫುಟ್ಬಾಲ್, ಖೋ ಖೋ, ಕಬಡ್ಡಿ, ವಾಲಿಬಾಲ್, ಥ್ರೋಬಾಲ್ ಮತ್ತು ಯೋಗ ಸ್ಪರ್ಧೆ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾಗಿ ನಡೆಯಲಿದೆ.
ನಮಸ್ತೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ 2023-24ನೇ ಸಾಲಿನ ದಸರಾ ದಾಂಡೇಲಿ ತಾಲೂಕಿನ ಕ್ರೀಡಾಕೂಟವು ಈಗಾಗಲೇ ಚಾಲ್ತಿಯಾಗಿದೆ. ಇದಕ್ಕೆ ನಮ್ಮ ಶೈಕ್ಷಣಿಕ ಇಲಾಖೆಯವರು ಹಾಗೂ ದೈಹಿಕ ಶಿಕ್ಷಕರು ಸಹಕಾರ ಮಾಡುವ ಸಹಕಾರದಿಂದ ಅತ್ಯುತ್ತಮವಾಗಿ ನಡೀತಾ ಇದೆ. ಇನ್ನು ಅಥ್ಲೆಟಿಕ್ಸ್ ಎಲ್ಲ ಕಂಪ್ಲೀಟ್ ಆಗೋಕೆ ಬಂದಿದೆ. ಇನ್ನು ಗ್ರೂಪ್ ಇವೆಂಟ್ನ ನಾವು ಮಧ್ಯಾಹ್ನದ ಮೇಲೆ ಸ್ಟಾರ್ಟ್ ಮಾಡ್ತೀವಿ.
ಒಟ್ಟಿನಲ್ಲಿ ದಾಂಡೇಲಿ ತಾಲೂಕಿನಲ್ಲಿ ದಸರಾ ಕ್ರೀಡಾಕೂಟವನ್ನು ಅತ್ಯಂತ ಯಶಸ್ವಿಯಾಗಿ, ಅಚ್ಚುಕಟ್ಟುತನದಿಂದ ಎಲ್ಲರನ್ನ ಸಂಯೋಜಿಸಿಕೊಂಡು, ವಿಶೇಷವಾಗಿ ಶಿಕ್ಷಣ ಇಲಾಖೆಯ ದೈಹಿಕ ಶಿಕ್ಷಣ ಶಿಕ್ಷಕರನ್ನು ಸೇರಿಸಿಕೊಂಡು, ಅವರ ಸಹಕಾರದಲ್ಲಿ, ತಾಲೂಕಾಡಳಿತ ಮತ್ತು ನಗರಾಡಳಿತದ ಸಹಕಾರದಲ್ಲಿ ಈ ಪಂದ್ಯ ಕ್ರೀಡಾಕೂಟವನ್ನು ಸಂಯೋಜನೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಿಮ್ಮ ಹಳಿಯಾಳದ ಕುಸ್ತಿ ವಿಭಾಗಕ್ಕೂ ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ನಮ್ಗೆ ಯಾಕೆ ಹೆಮ್ಮೆ ಅಂತೇಳಿದರೆ, ನೀವು ಕುಸ್ತಿಯಲ್ಲಿ ಅಂತಾರಾಷ್ಟ್ರೀಯ ಪ್ರತಿಭೆ. ನೀವು ಕೇವಲ ಹಳಿಯಾಳ, ದಾಂಡೇಲಿ, ಜೋಯಿಡದ ಹೆಮ್ಮೆ ಅಲ್ಲ, ನಮ್ಮ ರಾಜ್ಯದ, ನಮ್ಮ ದೇಶದ ಹೆಮ್ಮೆ. ಹಾಗಾಗಿ ವಿಶೇಷವಾಗಿ ಅಭಿನಂದನೆ. ಪ್ರತಿ ವರ್ಷವೂ ದಸರಾ ತಾಲೂಕು ಮಟ್ಟದ ಕ್ರೀಡಾಕೂಟದ ಯಶಸ್ಸಿನಲ್ಲಿ ಭಾಳಷ್ಟು ದೊಡ್ಡ ಶ್ರಮವನ್ನು ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರು, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವ ಸುರೇಶ್ ನಾಯಕ್ ಹಾಗೂ ಅವರ ನೇತೃತ್ವದ ದೈಹಿಕ ಶಿಕ್ಷಣ ಶಿಕ್ಷಕರ ತಂಡ ಭಾಳ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಏನು ಹೇಳ್ತೀರಿ ಸರ್, ಇವತ್ತಿನ ದಸರಾ ತಾಲೂಕು ಮಟ್ಟದ ಕ್ರೀಡಾಕೂಟದ ಬಗ್ಗೆ?
ಈ ದಸರಾ ಕೂಟದಲ್ಲಿ ಕೆಲವು ನೂರಾರು ಕ್ರೀಡಾಪಟುಗಳು ಭಾಗವಹಿಸಿದ್ದು, ಅದರಲ್ಲಿ ಈಗಾಗಲೇ ನಿನ್ನೆ ದಿನ ನಮ್ಮ ದೈಹಿಕ ಶಿಕ್ಷಕರು ಕ್ರೀಡಾಂಗಣ ಪೂರ್ವ ತಯಾರಿಯನ್ನು ಮಾಡಿದ್ದಾರೆ. ಈಗಾಗಲೇ ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲ ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ. ಬಹಳ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ ಎಲ್ಲರೂ. ಮತ್ತು ಈಗಾಗಲೇ 100 ಮೀಟ್ರು, 200, 400 ಮತ್ತು 800, 1500 ಮತ್ತು 5000, 10,000 ಕ್ರೀಡೆಗಳು ಮುಕ್ತಾಯವಾಗಿದೆ ಈಗಾಗಲೇ. ಇನ್ನು ವಾಲಿಬಾಲು, ಥ್ರೋಬಾಲು, ಕಬಡ್ಡಿ ಮತ್ತು ಜಂಪ್ ಐಟಮ್ಸ್ಗಳು ಮಾಡಬೇಕಾಗಿದೆ.
ಧನ್ಯವಾದಗಳು.